ಇನ್ನೊಂದು ಮೇನ್ ವಿಷಯಕ್ಕೆ ಬರಬೇಕು. ಸುದೀಪ್ ಸರ್ ಇರೋವರೆಗೂ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ನಿಮಗೆ. ಚಪಾತಿ ಅನುಷಾ ಅಂತ ಕರೀತಾ ಇದ್ರು. <laughs> ಸುದೀಪ್ ಸರ್ ಬಗ್ಗೆ ಏನು ಹೇಳ್ತೀರಾ? ಅಂದರೆ ತಪ್ಪು ಮಾಡಿದಾಗ ಕಿವಿ ಹಿಂಡೋದು, ಚೆನ್ನಾಗಿ ಆಡಿದಾಗ ತುಂಬ ಸಪೋರ್ಟಿವ್ ಆಗಿರೋದು. ಬಿಗ್ ಬಾಸ್ ಶೋ ನಡೆಸೋದು ಅಷ್ಟು ಸುಲಭ ಅಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ. ಸುದೀಪ್ ಸರ್ ಅವ್ರ ಬಗ್ಗೆ ಹೇಳೋದಾದರೆ, ನಿಮ್ಮನ್ನು ಚಪಾತಿ ಅಂತ ಪ್ರೀತಿಯಿಂದ ಕರೀತಾ ಇದ್ರು, ಚಪಾತಿ ಅನುಷಾ ಅಂತ.
ನನ್ನನ್ನು ಅಲ್ಲ ಕರೀತಾ ಇದ್ದಿದ್ದು, ಬಟ್ ಎಸ್, ಸುದೀಪ್ ಸರ್ ಅಂತ ಬಂದಾಗ he's such a gentleman. Attitude ಅಂತ ಬಂದಾಗ ವಾವ್, ಅಂದರೆ it's a good attitude, good attitude. ಅದನ್ನು ಕ್ಯಾರಿ ಮಾಡೋ ರೀತಿ ಇದೆಯಲ್ಲ, ಫ್ಯಾಂಟಾಸ್ಟಿಕ್ ಅಂತಲೇ ಹೇಳ್ಬೋದು. ಒಂದು ಅಟೈರಿಂದ ಹಿಡಿದು ಅವ್ರು ಹೆಡ್ ಟು ಟೋವರೆಗೂ ಆ ಫಿಟ್ನೆಸ್ ಇರ್ಬೋದು, ಅವ್ರು ನಿಂತ್ಕೊಳ್ಳೋ ಒಂದು ಸ್ಟೈಲ್ ಇರ್ಬೋದು, ಮಾತಾಡೋ ಒಂದು ಗತ್ತಿರ್ಬೋದು, it's extraordinary. ಅದು ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಆ ಒಂದು ಕ್ಯಾರಿ ಅಂದರೆ ಪ್ರತಿಯೊಂದು ಆ್ಯಟಿಟ್ಯೂಡು ಕೆಲವ್ರಿಗೆ ಮಾತ್ರ ಮಾಡೋಕ್ಕೆ ಸಾಧ್ಯ. ಸುದೀಪ್ ಸರ್ ಆ್ಯಟಿಟ್ಯೂಡ್ನ ಯಾರೂ ಕಾಪಿ ಮಾಡೋಕ್ಕಾಗಲ್ಲ. ಅವ್ರ ಮಾತಿನ ಒಂದು ಸ್ಟೈಲ್ನ ಯಾರು ಅಂದರೆ ಕಾಪಿನೇ ಮಾಡೋಕ್ಕಾಗದೇ ಇರೋವಂಥ ಒಂದು ಆ್ಯಟಿಟ್ಯೂಡ್, ತಪ್ಪು ಕಂಡಿಡಿಯೋಕ್ಕೆ ಆಗದೆ ಇರೋವಂಥ ಮಾತುಗಳು, ಮಾತಲ್ಲಿ ಒಂದು ವೆಯ್ಟೇಜ್ ಇರುತ್ತೆ, ಅವ್ರು ಕೊಡುವಂಥ ತೀರ್ಮಾನಗಳಲ್ಲಿ ಒಂದು ನ್ಯಾಯ ಇರುತ್ತೆ, ಅವ್ರು ಮಾಡುವಂಥ ಕಾಮಿಡಿನಲ್ಲಿ ಒಂದು ಅರ್ಥ ಇರುತ್ತೆ. ಸೊ ಯಾರಿಗೂ ಅನ್ವಾಂಟೆಡಾಗಿ ಟೀಸ್ ಮಾಡಲ್ಲ, ಅನ್ವಾಂಟೆಡಾಗಿ ಹರ್ಟ್ ಮಾಡಲ್ಲ. ಪ್ರತಿಯೊಂದು ಮಾತು, ಪ್ರತಿಯೊಂದು ಕೊಡುವಂಥ ಜಡ್ಜ್ಮೆಂಟಲ್ ರೀಸನ್ಗೆ ತುಂಬ ವ್ಯಾಲಿಡ್ ಪಾಯಿಂಟ್ಸ್ ಇರುತ್ತೆ. ಅದು ಅವ್ರ ಕೈಯಲ್ಲೇ ಅನಿಸುತ್ತೆ ಸಾಧ್ಯ ಆಗೋದು ಮಾತಾಡೋಕ್ಕೆ. ಆ ಬಿಗ್ ಬಾಸ್ ಶೋನ ಸುದೀಪ್ ಸರ್ ಬಿಟ್ಟರೆ ಬೇರೆ ಯಾರ ಕೈಲೂ ಅಷ್ಟು ತೂಕವಾಗಿ ಹ್ಯಾಂಡಲ್ ಮಾಡೋಕ್ಕಾಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸುದೀಪ್ ಸರ್ ನನಗೆ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆದರು. ಯಾಕಂದರೆ ಆ ಎಪಿಸೋಡ್ಸ್ ನಡೀತಿರ್ಬೇಕಾದ್ರೆ ನಾವು ಅಟ್ಲೀಸ್ಟ್ ಒಂದು 4 ಅವರ್ ಮಾತಾಡಿರ್ತೀವಿ. 2 ಅವರ್ಸ್ ಏನು ಟೆಲಿಕಾಸ್ಟ್ ಆದ್ರೂ ಒಂದು 4 ಅವರ್ ಮಾತಾಡಿರ್ತಾರೆ, 4 ಅವರು ನಿಂತಿರ್ತಾರೆ.
ಎಸ್, ಅಷ್ಟು ಈಸಿ ಅಲ್ಲ.
ಅದು ಅದಷ್ಟು ಈಸಿನೇ ಅಲ್ಲ, ನಮಗೆ ಕೂತ್ಕೊಳ್ಳೋಕ್ಕೆ ಆಗಲ್ಲ. ಹಿಂಗೆ ಕೂತ್ಕೊಂಡು ಹಿಂಗೆ ನೋಡ್ತಾ ಇದ್ರೇ ನಮಗೆ ಸುಸ್ತಾಗ್ತಿರುತ್ತೆ, ಕಣ್ಣಿಂಗೆ ಅಂತ ಇರುತ್ತೆ. ಇಷ್ಟೆಲ್ಲ ಆಗ್ತಿರೋರು ನಿಂತ್ಕೊಂಡು ಆ ಒಂದು ಜವಾಬ್ದಾರಿ ನಿಭಾಯಿಸೋದು, ಆ್ಯಂಡ್ ಯಾರ ಮನ್ಸಿಗೂ ನೋವು ಮಾಡಲ್ಲ ಅವರು. ತಿಳುವಳಿಕೆ ಹೇಳ್ತಾರೆ, ಅದನ್ನು ನಾವು ಸರಿಯಾದ ರೀತಿನಲ್ಲಿ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಹಿಂಟ್ಸ್ ಕೊಡ್ತಾರೆ, ಆ ಕೊಡೋ ಹಿಂಟ್ಸ್ ಎಷ್ಟು ಕ್ಲಿಯರ್ ಆಗಿರುತ್ತೆ, ಆ ಕ್ಲೂಸ್ಗಳು, ಅದನ್ನು ನಾವು ಅರ್ಥ ಮಾಡಿಕೊಂಡು, ಅಂದರೆ ಅದನ್ನು ಡೈರೆಕ್ಟಾಗಿ ಹೇಳಲ್ಲ. ಡೈರೆಕ್ಟಾಗಿ ಹೇಳಿದ್ರೆ ಅದು ಬಿಗ್ ಬಾಸ್ ಆಟನೇ ಅಲ್ಲ. ನಿನಗೆಲ್ಲ ಕ್ಲೂ, I mean ಎಲ್ಲನೂ ಹೇಳ್ಬಿಟ್ಟು ಆಟ ಆಡ್ಸೋಕ್ಕಾಗಲ್ಲ. ಕೆಲವೊಂದು ಹಿಂಟ್ಸ್ನ, ಐಡಿಯಾಸ್ನ ಕೊಡ್ತಾರೆ. ನೀವು ಹಿಂಗಿದ್ದರೆ wake up, this is the thing, ಹಿಂಗೆ ಹೋಗ್ತಿದೆ ಹೊರಗಡೆ ಮೇಯ್ನ್, ಅದನ್ನು ಕಲ್ತು ಎಚ್ಚರ ವಹಿಸ್ಕೊಂಡು ಅದನ್ನು ಫಾಲೋ ಅಪ್ ಮಾಡಿ ಅಂತ ಅಂದ್ಬಿಟ್ಟು ಅದನ್ನು ಯಾವುದೋ ಒಂದು ಹಿಂಟ್ ಮೂಲಕ ಅರ್ಥ ಮಾಡಿಸಿರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ಕೇಪಬಿಲಿಟಿ ನಮ್ಮಲ್ಲಿದ್ದು ನಾವು ಅದನ್ನು ಚೇಂಜಸ್ ತೊಗೋಬೇಕು. ಸೀರಿಯಸ್ಲಿ ಆ ಒಂದು ಮಾತು ಸುದೀಪ್ ಸರ್ ಕೈಲಿ ಮಾತ್ರ ಸಾಧ್ಯ ಅನಿಸುತ್ತೆ. ಆಮೇಲೆ ಅವ್ರ ಪಕ್ಕ ಅಲ್ಲಿ ನಿಂತ್ಕೊಂಡಿದ್ದಾಗಲೂ ಅಷ್ಟೇ, ಫಸ್ಟ್ ಟೈಮ್ ನಾನು 2 ಸಲ ಎಂಟ್ರಿ ಆಗಬೇಕಾದ್ರೆ, ಎಕ್ಸಿಟ್ ಆಗಬೇಕಾದ್ರೆ ನಿಜವಾಗ್ಲೂ ನನಗೆ ತುಂಬ ಇಷ್ಟ ಆದರು Sudeep sir personally.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.